ಸಮಸ್ಯೆಗಳನ್ನೆಲ್ಲ ಹೇಳಿದ್ರು ಒಂದು ಇತ್ತೀಚೆಗೆ ಗನ್ನು ಲೈಸೆನ್ಸ್ ಕೊಡೋದು ನಿಲ್ಲಿಸ್ಕೊಂಡಿದ್ದಾರೆ ಐಡೆಂಟಿಫಿಕೇಶನ್ ನಾವು ಸಂಚಾರಿ ಕುರಿಗಾರರಿಗೆ ಔಷಧಿಗಳು ಸಿಗ್ತಿಲ್ಲ ಟ್ರಾಕ್ಟಿಗಳು ಸಿಗ್ತಿ ಆಮೇಲೆ ಭಾಳ ದೌರ್ಜನ್ಯಗಳು ನಡೀತವೆ ನಮ್ಮ ಮೇಲೆ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟರೆ ಕೊಡಲ್ಲ ಆಮೇಲೆ ಫಾರೆಸ್ಟ್ಗೆ ಅಲ್ಲಿ ತೊಂದರೆ ಕೊಡ್ತಾರೆ ಫಾರೆಸ್ಟ್ ಕುರಿಗಳು ಗಿಡ ಏನು ಕಡಿಯಲ್ಲ ಅವು ನೆಲದಲ್ಲಿರ್ತಕ್ಕಂಥ ಹುಲ್ಲನ್ನು ಮೇಯ್ತವೆ ಒಂಥರ ಎಲ್ಲ ಹೇಳಿದ್ದಾವೆ ಹೇಳಿದ್ದಾರೆ ಸೊ ನಾನು ಅದಕ್ಕೆಲ್ಲ ಈಗ ಬಜೆಟ್ನಲ್ಲಿ ಕೆಲವು ಘೋಷಣೆಗಳು ಮಾಡಿದ್ದೀನಿ ಆ ಘೋಷಣೆಗಳಿಗೆಲ್ಲ ಆದೇಶ ಇಶ್ಯೂ ಮಾಡಿ ಅಂತ ಹೇಳಿದ್ದೀನಿ ಮತ್ತು ಅನುಗ್ರಹ ಅನುಗ್ರಹ ಅಂತ ಒಂದು ಕಾರ್ಯಕ್ರಮ ಆಗಿದೆ ಬಿ ಜೆ ಪಿ ಅವ್ರು ಇಪ್ಪತ್ತೆರಡು ಇಪ್ಪತ್ತ್ಮೂರು ಕೊಡ್ಲಿಲ್ಲ ಅದಕ್ಕೆಲ್ಲ ವರದಿ ತರಿಸ್ಕೊಂಡು ಯಾರ್ಯಾರ ಕೊಟ್ಟಿಲ್ಲ ಅವ್ರಿಗೆಲ್ಲ ಕೊಡ್ಬೇಕು ಅಂತರಿಕೆ ಬಗ್ಗೆ ನೋಡಿದಿನಿ ಅದನ್ನೇ ನೀನ್ ಓಡಿದ್ಯಾ ಸರ್ಕಾರ ಜನರಿಗೆ ಕೊಟ್ಟಿರೋ ಗ್ಯಾರಂಟಿ ಭಾಗ್ಯ ಅಂತ ಟ್ವೀಟ್ ಮಾಡಿದ್ದಾರೆ ಸರ್ ಟ್ವೀಟ್ ಮಾಡದ್ ಬೇಡಪ್ಪ ಬೆಲೆ ಏರಿಸಿರೋದು ನೀವ್ ನೋಡಿದ್ಯಾ

ಆ ಕ್ವಾಂಟಿಟಿ ಹೆಚ್ಚು ಮಾಡಿ ಅದಕ್ಕೆ ಎಷ್ಟು ಬೆಲೆ ಆಗುತ್ತೆ ಅಷ್ಟು ದುಡ್ಡು ಹೆಚ್ಚು ಮಾಡಿದ್ದಾರೆ ಬಿಕಾಸ್ ಹಾಲು ಉತ್ಪಾದನೆ ಜಾಸ್ತಿ ಆಗಿದೆ ಹಾಲು ಉತ್ಪಾದನೆ ಜಾಸ್ತಿ ಆದರೆ ಮಾರುಕಟ್ಟೆ ಆಗಬೇಕಲ್ಲ ಆ ಮಾರುಕಟ್ಟೆ ಇಟ್ಟಿರೋದ್ರಿಂದ ಇರ್ತಕ್ಕಂಥದ್ರಲ್ಲಿ ಮಾರುಕಟ್ಟೆ ವ್ಯವಸ್ಥೆನ ಹೆಚ್ಚು ಪಾಕೆಟ್ನಲ್ಲಿ ಹಾಲನ್ನು ಹೆಚ್ಚು ಕೊಟ್ಟು ದುಡ್ಡು ಹೆಚ್ಚು ಮಾಡಿದ್ದಾರೆ ನೀವು ನೀವು ಹೇಳ್ಬಿಟ್ಟಿರೋದ್ರಿಂದ ಗೊತ್ತಾಯಿದೆ ಆಯ್ತಪ್ಪ ನೀವು ಹೇಳಿ ನೀವು ನೀವು ಸರಿಯಾಗಿ ಹೇಳಿಲ್ಲ ಅದಕ್ಕೆ ನಾಳೆ ಅಡ್ವರ್ಟೈಸ್ಮೆಂಟ್ ಕೊಡ್ತಾರೆ ಅವರು ಯಾವುದೇ ದರ ಹೆಚ್ಚು ಮಾಡಿಲ್ಲ ಹಾಲಿನ ದರ ಹೆಚ್ಚು ಮಾಡಿಲ್ಲ ಕ್ವಾಂಟಿಟಿ ಹೆಚ್ಚು ಮಾಡಿದ್ದಾರೆ ಹೆಚ್ಚು ಕ್ವಾಂಟಿಟಿ ಕೊಡ್ತಾರಲ್ಲ ಅದಕ್ಕೆ ಬೆಲೆ ಜಾಸ್ತಿ ಆಗಿದೆ ಎರಡು ರೂಪಾಯಿ ಹತ್ತು ಪೈಸೆ ಆಗುತ್ತೆ ಎರಡು ರೂಪಾಯಿ ಹತ್ತು ಪೈಸೆ ಆಗುತ್ತೆ

ವಲಸೆ ಕುರಿಗಾರರು ಈಗ ಬೆಳಗಾವಿಯಿಂದ ಹುಬ್ಬಳ್ಳಿಗೆ ಬರ್ತಾರೆ ಹುಬ್ಬಳ್ಳಿಯಿಂದ ಬೇರೆ ಜಾಗಕ್ಕೆ ಗದಗ ಬರ್ತಾರೆ ಗದಗಿಂದ ಹಾವೇರಿಗೆ ಬರ್ತಾರೆ ಅಂಥವ್ರಿಗೆ ಪಾಪ ಎರಡು ತಿಂಗಳು ಮೂರು ತಿಂಗಳು ಹಿಂಗೆಲ್ಲ ಹೋಗಲ್ಲ ಮನೆಗೆ ಅಂಥವ್ರಿಗೆ ಲೈಸೆನ್ಸ್